ಮಂಜು ಅವರೇ, ಸಾಮಾನ್ಯ ಈಗ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೆಲ್ಲ ಇದು ಎಲ್ರಿಗೂ ಗೊತ್ತಾಗಿರುತ್ತೆ. ಅವ್ರು ಏನು ಹೇಳ್ತಾರೆ ಹೇಳಿ, ಏ ಆಗಿದ್ದಾಯ್ತು, ಅವಳಿಗೆ ಬೇಡ ಅಂದಮೇಲೆ ನಿನ್ಗೆ ಯಾಕೋ, ನಿನ್ನ ಮಕ್ಕಳು ನೀನು ನೀನು ಇನ್ನೊಂದು ಮದುವೆ ಆಗೋ ಅಂತ ಹೇಳೋರು ಸಾಮಾನ್ಯ.
ಹ್ಞೂ
ಆ ಥರದ್ದು ಯಾರು ಹೇಳಿಲ್ವಾ ನೀವೇ?
ಮೇಡಮ್ ಎಲ್ಲರೂ ಹೇಳಿದ್ದಾರೆ, ಏ ಅವಳು ಹೋಗಿದ್ದೋಯ್ತು ಬಿಟ್ಬಿಡು ಅಂತ ಎಲ್ಲರೂ ಹೇಳಿದ್ರು ನನಗೆ.
ಹಾಂ. ಹ್ಞೂ
ನಾನು ಒಬ್ಳಿಗೆ ಮೇಡಮ್ ಭಾಳ ಕೊಡೋದು, ನಾನು ತಿರ್ಗಾ ಇನ್ನೊಬ್ರು ಭಾಳ ಕೊಡಲ್ಲ ಮೇಡಮ್.
ಹ್ಞೂ
ಮದುವೆ ಆಗು ಅಂತ ನನಗೆ ಹೇಳಿದ್ರು, ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು. ಟೂ ಡೇಸಲ್ಲಿ ನಾನು ಮದುವೆ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಒಬ್ಳಿಗೆ ಮನ್ಸು ಕೊಡೋದು, ನಾನು ಬೇರೆ ಬೇರೆಯವ್ರು ನಾನು ಮನ್ಸು ಕೊಡಲ್ಲ ಮೇಡಮ್.
ನಿಮ್ಮ ಲೀಲಾನೇ.
ಲೀಲಾನೇ ಬೇಕು ನಂದು, ನನ್ನ ಫ್ಲೇವರ್ ಅವಳೇ, ನಾನು ಇನ್ನೊಬ್ರು ಮನ್ಸು ಕೊಡಲ್ಲ ಮೇಡಮ್.
ಹ್ಞೂ ಹ್ಞೂ
ಅವಳೇನು ತಪ್ಪು ಮಾಡಿಬಿಟ್ಟಿದ್ದಾಳೆ, ಆಗಿದೋಯ್ತು ಹೋಗಿದೋಯ್ತು ಬಂದ್ಬಿಡು, ನಾವು ಚೆನ್ನಾಗಿ ಹೊಸ ಜೀವನ ಮಾಡೋಣ ಅಷ್ಟೇ
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಮೇಡಮ್. ನಾನು ಕೇಳ್ಕೊತಾ ಇರೋದು, ರಿಕ್ವೆಸ್ಟ್ ಮಾಡಿ ನಾನು ಹೆಂಡ್ತಿ ನನ್ನ ಹತ್ರನೇ ಬಂದರೆ ಸಾಕು, ಇದೆಲ್ಲ ಮರ್ತುಬಿಟ್ಟು ಹೊಸ ಜೀವನ ಮಾಡೋಣ ಬಾ ಲೀಲಾ ಅಷ್ಟೇ ನಿಂಗೆ ಕರೋದು.
ಹ್ಞೂ
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವಳನ್ನ ಸಾಕಿದ್ದೀನಿ, ಇನ್ನೂ ಮುಂದಕ್ಕೆ ಚೆನ್ನಾಗಿ ಸಾಕ್ತೀನಿ ನಾನು.
ಹ್ಞೂ
ನಾನು ಕೇಳ್ಕೊಡೋದಷ್ಟೇ. ನನ್ನ ದೇವರಿದ್ದಂಗೆ ಅವಳು ನನ್ನ ಮನಸ್ಸಲ್ಲಿ.
ಹ್ಞೂ ಹ್ಞೂ
ಅವಳು ಯಾಕಂದ್ರೆ ನಾನು ಹೋಗ್ಬೇಡ ಹೋಗ್ಬೇಡ ಅನ್ನೋದು ನನಗೆ ಯಾಕೆ ಬಸಂಪುರ ಅಂದರೆ ನನಗೆ ಸ್ವಲ್ಪ ಭಯ
ಹ್ಞೂ ಹ್ಞೂ ಸೊ ಈಗ ನೀವು ಮನೆ ಖಾಲಿ ಮಾಡಿಬಿಡ್ತೀರಾ ಅಲ್ಲಿ?
ಅಷ್ಟೇ ಕೇಳ್ಕೊಂಡು. ಮನೆ ಖಾಲಿ ಮಾಡಿಬಿಡ್ತೀನಿ ಮೇಡಮ್. ಮನೆ ಖಾಲಿ ಮಾಡಿ ಏನೋ ತುಂಬ ದೂರ ಹೋಗ್ತೀನಿ, ಅಲ್ಲೇನೋ ಚೆನ್ನಾಗಿ ಒಳ್ಳೆ ಲೈಫ್, ಹೊಸ ಲೈಫ್ ಮಾಡ್ಕೊತೀನಿ.
ಹ್ಞೂ ಬುದ್ಧಿ ಮಾತು ಹೇಳ್ತೀರಾ ನಿಮ್ಮ ವೈಫ್ಗೆ?
ನಾನೆಲ್ಲ ಹೇಳ್ತೀನಿ,
ಆಗಿದ್ದಾಗೋಯ್ತು, ಇನ್ನೊಂದ್ಸಲ ಈ ಥರ ದುಡ್ಕಕ್ಕೆ ಹೋಗ್ಬೇಡ.
ದುಡ್ಕೋಕೆ ಹೋಗ್ಬೇಡ ಅಷ್ಟೇ.
ಹ್ಞೂ
ಮಕ್ಕಳಿದ್ದಾರೆ ಮೇಡಮ್, ನನ್ನ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಮಕ್ಕಳು ನೋಡ್ಕೊಂಡು ಆರಾಮಾಗಿರು.
ಹ್ಞೂ ಭಾರಿ ಮುದ್ದಾಗಿದ್ದಾವೆ ಮಕ್ಕಳು.
ನೋಡಿ ಮೇಡಮ್, ಮಕ್ಕಳು ನೀವೇ ನೋಡಿ, ಮಕ್ಕಳು ಹೆಂಗಿದ್ದಾರೆ ಅಂತ ನೀವೇ ನೋಡಿ, ನೀವೇ ಯೋಚನೆ ಮಾಡಿ ಮೇಡಮ್. ನೀವೆಲ್ಲ ದೊಡ್ಡವರು, ನೀವೇ ನೋಡಿ, ನೀವೇ ಮಾತಾಡಿ.
ಆ ಪುಟಾಣಿ ಮಗು ಅದು ಒಳಗೆ ಬರ್ಬೇಕಾದ್ರೆ ನನಗೆ ಅಯ್ಯೋ ಅನ್ನಿಸ್ತಿತ್ತು. ಹೆಂಗ್ರಿ ನಿಮ್ಮ ವೈಫ್ ಬಂದು ಸ್ಟೇಷನಲ್ಲಿ ನನಗೂ ಮಕ್ಕಳಿಗೂ ಸಂಬಂಧ ಇಲ್ಲ ಅಂತ ಬರ್ಕೊಟ್ಟು ಹೋಗ್ತಾರೆ ಮತ್ತೆ?
ಹ್ಞೂ ಅವನಿಗೆಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ ಮೇಡಮ್. ನನ್ನ ದೊಡ್ಡ ಮಗನಿಗೆಲ್ಲ ಇವಾಗ ಮೈಯೆಲ್ಲ ಕಡ್ತಾ ಅಮ್ಮ ಬಂದುಬಿಟ್ಟಿದೆ. ಅಮ್ಮ ಅಂದರೆ ಗೊತ್ತಲ್ಲ ಮೇಡಮ್, ಮೈಗೆ ದೇವ್ರ ಥರ ಬಂದಿದೆ, ಅವನಿಗೆಲ್ಲ ಬಂದುಬಿಟ್ಟಿದೆ ಇವಾಗ ದೊಡ್ಡವನು.
ಗೊತ್ತಾಯ್ತು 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 ಗೊತ್ತಾಯ್ತು. ಮತ್ತೆ ಹೆಂಗೆ ನೋಡ್ಕೊಳ್ತಾ ಇದ್ದೀರಿ? ಅದಕ್ಕೇನೇನೋ ಸ್ವಲ್ಪ ನಮ್ಮ ಪಥ್ಯ ಎಲ್ಲ ಇರಬೇಕಲ್ಲ, ಮೊಸರನ್ನೇ ತಿನ್ನಬೇಕು ಅಂತ ಏನೇನೋ ಅಂತಾರೆ.
ಹೌದು ಮೇಡಮ್, ಇವಾಗ ಯಾರೂ ಇಲ್ಲ ಮೇಡಮ್ ನನಗೆ.
ಮತ್ತೆ ಹೆಂಗೆ ನೋಡ್ಕೊಳ್ತಾ ಇದ್ದೀರಿ?
ನನ್ನ ಹೆಂಡ್ತಿ ಬರ್ತಾಳೆ ಅಲ್ಲ ಮೇಡಮ್, ನನ್ನ ಹೆಂಡ್ತಿ ಬಂದೇ ಬರ್ತಾಳೆ ಅಂತ ನನಗೆ ಕನ್ಫರ್ಮ್ ಇದೆ ಮೇಡಮ್, ಬಂದೇ ಬರ್ತಾಳೆ. ನನ್ನ ಲೀಲಾ ಬಂದೇ ಬರ್ತಾಳೆ.
ಎಷ್ಟು ದಿನ ಆಯಿತು ಮಗುಗೆ ಹುಷಾರಿಲ್ದಂಗಾಗಿ?
ಅವ್ರ ತಾಯಿ ಹೋದಾಗಿಂದ ಇಬ್ಬರಿಗೂ ಹುಷಾರಿಲ್ಲ ಮೇಡಮ್. ನಾನು ಸಿರಪ್ಗೆ ಆ ಕುಡಿಸಿ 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 ಇವಾಗ ಸ್ವಲ್ಪ ರಿಕವರಿ ಮಾಡಿದ್ದೀನಿ. ದೊಡ್ಡವನಿಗೆ ಆವಾಗಲೂ ಹುಷಾರಿಲ್ಲ, ಅವ್ರ ಅಮ್ಮನ ಮೇಲೇ ಗಾನ, ಮಮ್ಮಿ ಮಮ್ಮಿ ಅಂತಾನೆ. ನಾನು ಅಷ್ಟೇ ಮಲಗಿರ್ಬೇಕಾದ್ರೆ ಲೀಲಾ ಲೀಲಾ ಅನ್ನೋದು.
ಆ ಮಗುನೇನು ಅಡುಗೆ ಮಾಡುತ್ತೆ ಅಂದಿದ್ದು?
ಹಾಂ, ಅವನೇ ಮೇಡಮ್, ಕೇಳಿ ಮೇಡಮ್, ಅವನೇ ಕೇಳಿ ಮೇಡಮ್, ನೀವು ಒಂದು ನಿಮಿಷ ಕೇಳಿ ಮೇಡಮ್.
ಈ ಪುಟ್ಟ ಹುಡುಗ ಅಡುಗೆ ಎಲ್ಲ ಮಾಡ್ತಾನೆ?
ಹ್ಞೂ ಎಲ್ಲ ಮಾಡ್ತಾನೆ, ಅನ್ನ ಮಾಡ್ತಾನೆ, ರೈಸ್ ಮಾಡ್ತಾನೆ, ಇನ್ನು ನಮ್ಮ ಮೊಸರು ತಗೊಂಡು ಒಗ್ಗರಣೆ ಹಾಕ್ತಾನೆ ನನ್ನ ಮಗ.
ಹ್ಞೂ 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 ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ತಾನೆ, ಅದೊಂದು ಮಾಡಿಕೊಡ್ತಾರೆ,
ಹ್ಞೂ ಎಲ್ಲ ಮಾಡ್ತೀನಿ ಸರ್. ಬಾಕ್ಸ್ಗೆ ಅವರಮ್ಮ ಪ್ಯಾಕ್ ಮಾಡಿಕೊಡ್ತಾರೆ, ಮಾ ಅವರಮ್ಮ ಬಾಕ್ಸ್ ಪ್ಯಾಕ್ ಮಾಡಿಕೊಡ್ತಾರೆ, ಪುಳಿಯೋಗರೆ ಮಾಡ್ತಾಳೆ, ಚಿತ್ರ. ಅವಳು ಅಡುಗೆನಲ್ಲಿ ಎತ್ತಿದ ಕೈ ಮೇಡಮ್, ಹೆಂಗೆ ಬೇಕಂದ್ರೆ ಹಂಗೆ ಅಡುಗೆ ಮಾಡ್ತಾಳೆ.
ರುಚಿಯಾಗಿ ಮಾಡ್ತಾರೆ.
ಅಯ್ಯೋ ನನಗೆ ಗೊತ್ತು, ಸಖತ್ತಾಗಿ ಮಾಡ್ತಾಳೆ ಅಡುಗೆ ಎಲ್ಲ.
ಹ್ಞೂ ಹ್ಞೂ ಏನ್ರಿ ನಿಮ್ಗೆ ಹೆಂಡ್ತಿನ ಇಷ್ಟೊಂದು ಹೊಗ್ಳುತ್ತೀರಿ ನೀವು?
ನಾವು ಏನೇನು ತಗೋಬಾ ಎಲ್ಲ ಮಾಡಿ.
ಸಾಮಾನ್ಯ ಗಂಡ್ಮಕ್ಳು ಹೊರಗಡೆ ಮನೆ ಹೆಂಗಸ್ರನ್ನ ಹೊಗಳೋದು ಕಡಿಮೆ, ಭಾರಿ ಕಡಿಮೆ.
ಹೌದು ಮೇಡಮ್. ಬ ಇಲ್ಲ ಮೇಡಮ್, ಯಾಕೆ ನಾನು ಯಾಕೆ ಮೇಡಮ್ ನನ್ನ ಹೆಂಡ್ತಿ
ನನ್ನ ಹೆಂಡ್ತಿ ಅಷ್ಟು ಚೆನ್ನಾಗಿದ್ದಾಳೆ ಅಂತಾರೆ. ಅಲ್ಲ, ನನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿದ್ದಾಳೆ ನೋಡೋಕ್ಕೆ, ಹೆಂಗ್ರಿ ಹೊಗ್ಳುತ್ತೀರಿ? ಯಾರು ಏನು ಅನ್ನಲ್ವ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಏನು ಇಷ್ಟೊಂದು ಹೊಗ್ಳುತ್ತೀಯ ನಿನ್ನ ಹೆಂಡ್ತಿಗೆ?
ಏನು ಮೇಡಮ್ ಅಂದರೆ ಯಾರು ಅನ್ಕೊಂತಾರೆ?